ವಿಜಯನಗರ ಮಣ್ಣಿನ ಆಳದಲ್ಲಿ ಅಡಗಿದೆ ಒಂದು ವಿಸ್ಮಯಕಾರಿ ಜಗತ್ತು. ಕೂಡ್ಲಿಗಿ ತಾಲೂಕಿನ ರಾಮಸಾಗರದ ಹಟ್ಟಿ. ಇಲ್ಲಿ ಊರ ನಡುವೆಯಲ್ಲಿ ನಿಂತಿದೆ ಆ ಬೃಹದಾಕಾರದ ಕಲ್ಲು ಚಪ್ಪಡಿ. ಅದು ಆದಿಮ ಸಂಸ್ಕೃತಿಯ ಸಾಕ್ಷಿಯೋ ಅಥವಾ ಅಳಿದು ಹೋದ ಇತಿಹಾಸದ ಕಾವಲುಗಾರನೋ? ಪಶುಪಾಲನೆಯೇ ಇಲ್ಲಿಯ ಉಸಿರು. ಕಿಲಾರಿ ಸಂಸ್ಕೃತಿಯ ರಕ್ತಗತ ಸೊಗಡು ಇಂದಿಗೂ ಇಲ್ಲಿ ಜೀವಂತವಾಗಿದೆ.
ಯಾರೋ ಇದ್ದಾರೆ ದಾಸರಾಯ ಕಿಲಾರಿಗಳು ಅಂತ ಹೇಳಿದಲ್ಲ, ಇವು ದಾಸರಾಯ, ಮುಂಡಾಸ್ ದಾಸರಾಯ.
ಹಾಂ ಹಾಂ ಕಂಪ್ಳ ದೇವರಟ್ಟಿ.
ಹ್ಞೂ, ಕಂಪ್ಲಿ.
ನೂರಾರು ವರ್ಷ ಬದುಕಿದ ಶತಾಯಿಗಳು ಇಂದಿಗೂ ಇಲ್ಲಿ ಓಡಾಡುತ್ತಿದ್ದಾರೆ. ಇವರ ದೀರ್ಘಾಯುಷ್ಯದ ಗುಟ್ಟು ಈ ಮಣ್ಣಿನಲ್ಲಿದೆಯೇ ಅಥವಾ ಆ ನಂಬಿಕೆಯಲ್ಲಿದೆಯೇ? ಆದರೆ ಎದೆ ಬಡಿತ ಹೆಚ್ಚಿಸುವುದು ಆ ಒಂದು ಗುಡಿಸಲು. ಗುಡಿಸಲಿಗೆ ಬಾಗಿಲು ಇಲ್ಲ. ನೂರಾರು ವರ್ಷಗಳಿಂದ, ತಲೆಮಾರುಗಳಿಂದ ಇಲ್ಲಿಯ ಜನರ ನಂಬಿಕೆಯ ಮೂಲ ಬೇರು ಇರುವುದೇ ಈ ಪುಟ್ಟ ಗುಡಿಸಲಿನಲ್ಲಿ. ಇದು ಬರೀ ಮಣ್ಣಿನ ಹುಲ್ಲಿನ ಗುಡಿಸಲಲ್ಲ, ಇದೊಂದು ಅದೃಶ್ಯ ಶಕ್ತಿಯ ಕೇಂದ್ರ.
ಕುಬೇಂದ್ರ, ಎಲ್ರಿಗೂ ನಮಸ್ಕಾರ. ನಮ್ಮ ಕೂಡ್ಲಿಗಿ ಒಂಥರ ವಿಶೇಷವಾದಂತಹ ಸ್ಥಳ ಅಂತಕ್ಕಂಥದ್ದು ನಿಮಗೆ ಸಾಮಾನ್ಯವಾಗಿ ಗೊತ್ತಿರ್ತಕ್ಕಂಥದ್ದು. ವಿಶೇಷ ಸಂಸ್ಕೃತಿ, ವಿಶೇಷ ಬುಡಕಟ್ಟು ಜನಾಂಗಗಳಿರ್ತಕ್ಕಂಥದ್ದು. ಹಾಗೇನೆ ಪ್ರತಿಯೊಂದು ಹಳ್ಳಿಗೆ ಹೋದಾಗ ಕೂಡ ಅಲ್ಲಿ ಒಂದು ವಿಶೇಷವಾದಂತಹ ಸ್ಥಳ, ಅಲ್ಲಿ ಆ ಮಾಡ್ತಕ್ಕಂಥ ಆರಾಧನೆ ಇರ್ಬೋದು, ಅಲ್ಲಿಯ ಸಂಸ್ಕೃತಿ, ನೆಲದ ಸಂಸ್ಕೃತಿ, ಈ ಮಣ್ಣಿನ ಸಂಸ್ಕೃತಿ ವಿಭಿನ್ನ. ಹಾಗೇನೆ ಇಲ್ಲೊಂದು ಒಂದು ಸ್ಥಳಕ್ಕೆ ಬಂದಿದ್ವಿ, ರಾಮಸಾಗರದ ಹಟ್ಟಿ ಅಂತ ಹೇಳ್ಬಿಟ್ಟು, ಗಂಡಬೊಮ್ಮನಹಳ್ಳಿ ಪಂಚಾಯತಿ, ಕೂಡ್ಲಿಗಿ ತಾಲೂಕು. ಇಲ್ಲಿ ಬಂದಂತ ಸಂದರ್ಭದಲ್ಲಿ ಒಂದು ದೇವಸ್ಥಾನ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಡಾಕ್ಟರ್ ಸಿದ್ದೇಶ್ ಕಾತ್ರಿಕಟ್ಟಿ ಅವರು ಕರ್ಕೊಂಡು ಬಂದ್ರು. ಆ ದೇವಸ್ಥಾನದ ಬಗ್ಗೆ ಸಿದ್ದೇಶ್ ಅವರು ಮತ್ತು ಸ್ಥಳೀಯರು ಜಯಣ್ಣ ಅವರು ಇದ್ರ ಬಗ್ಗೆ ಹೇಳ್ತಾರೆ, ಬನ್ನಿ ಕೇಳ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಿದ್ದೇಶ್ ಕಾತ್ರಿಕಟ್ಟಿ. ನಮ್ಮ ಈ ಮಧ್ಯ ಕರ್ನಾಟಕದಲ್ಲಿ ಚಿತ್ರದುರ್ಗ, ಈ ಬಳ್ಳಾರಿ, ವಿಜಯನಗರ, ದಾವಣಗೆರೆ, ತುಮಕೂರು ಈ ಭಾಗದಲ್ಲಿ ಭಾಳ ವಿಶೇಷವಾದ ಪಶುಪಾಲಕ ಸಮಾಜಗಳು ಅಂತ ನಾವೇನು ಕರಿತೀವಲ್ಲ, ಈ ಬುಡಕಟ್ಟು ಸಮಾಜಗಳು ಅಂತ ಏನು ಏನು ಕರಿತೀವಲ್ಲ, ಅವುಗಳಲ್ಲಿ ಕಾಡುಗೊಲ್ಲ, ಈ ಮ್ಯಾಸಬೇಡ, ಮತ್ತು ಈ ಥರ ಕೆಲವು ವಿಶೇಷ ಭಾಳ ಪ್ರಾಚೀನ ಕಾಲದ ಸಮಾಜಗಳು ಇಲ್ಲಿ ನೆಲೆ ನಿಂತಿರೋದನ್ನು ಕಾಣ್ಬೋದು. ಈ ಕುರುಚಲು ಕಾಡುಗಳಲ್ಲಿ, ಈ ಹುಲ್ಲುಗಾವಲು ಪ್ರದೇಶಗಳಲ್ಲಿ ಈ ಹಟ್ಟಿಗಳು, ಈ ರೊಪ್ಪಗಳು, ಅಂದರೆ ಈ ವಲಸೆ ಸಂಸ್ಕೃತಿ ಭಾಗವಾಗಿ ನೆಲೆ ನಿಂತ ಮೇಲೆ ಈ ನಾವು ಈ ಹಟ್ಟಿಗಳನ್ನು ಈ ದೊಡ್ಲು ಪೊಲ್ಲುಲು ಅಂತ ಏನು ಕರಿತೀವಲ್ಲ, ಆ ಥರ ಇಲ್ಲಿ ಎಲ್ಲ ಜನ ಇದ್ದಾರೆ. ಮುಖ್ಯವಾಗಿ ಬುಡಕಟ್ಟು ಜನ ಅಂದ್ರೆ ಅಂದರೆ ಅವರು ಪಶುಪಾಲಕರು. ಈ ಈ ಕುರುಚಲು ಕಾಡುಗಳಲ್ಲಿ ಅವರೇ ಅಂದರೆ ವಲಸೆ ನಂತರ ನೆಲೆ ನಿಂತ ಮೇಲೆ ಹಟ್ಟಿಗಳಾಗಿ, ರೊಪ್ಪಗಳಾಗಿ, ಹಳ್ಳಿಗಳಾಗಿ, ಊರುಗಳಾಗಿ, ಪಟ್ಟಣಗಳ, ನಗರಗಳಾಗಿ ಇದ್ವು. ಅದೇ ರೀತಿ ನೋಡ್ರಿ, ಈ ಥರ ಪ್ರಾಚೀನ ಕಾಲದ ಈ ಗುಡಿಸಲು ಸಂಸ್ಕೃತಿ, ಗುಡಿಗಳು ಅಂತ ಏನು ಕರಿತೀವಲ್ಲ, ಬುಡಕಟ್ಟು ಜನ ಹಾಗೇ ಇದ್ದಾರೆ. ಒಂದು ಕಡೆ ಕುರಿ ಹಟ್ಟಿ, ಒಂದು ಕಡೆಗೆ ಪಶುಪಾಲನೆ ಹಟ್ಟಿ, ಇನ್ನೊಂದು ಕಡೆ ಇನ್ನೊಂದು ಕಡೆ ಈ ಗುಡಿಸಲುಗಳು. ಅಂದರೆ ಅವ್ರದ್ದೇ ಆದ ಬುಡಕಲ್ಲು, ಅವ್ರದ್ದೇ ಆದ ಹಟ್ಟಿ ಪೂಜಾರಿ, ಊರು ಪೂಜಾರಿ, ಗುಡಿ ಪೂಜಾರಿ, ಕಿಲಾರಿಗಳು, ದಾಸಯ್ಯನವರು, ದೊರೆಗಳು, ಈ ಥರ. ಅನಂತರ ಈ ಸ್ಥಳೀಯ ಆಡಳಿತ ಬಂದ ನಂತರ ಪಾಳೆಪಟ್ಟುಗಳು, ಪಾಳೆಗಾರರು, ದಳವಾಯಿಗಳು, ಶಾ ಈ ಥರ ದೇಸಾಯಿಗಳು ಅಂತ ನಾವೇನು ಬೇರೆ ಆಧುನಿಕ ತೆರೆದುಕೊಂಡಂತೆ ಬದಲಾ ಸಮಾಜಗಳನ್ನು ಕಾಣ್ಬೋದು. ಆದರೆ ಇಲ್ಲಿ ಇಲ್ಲಿ ಮುಖ್ಯವಾಗಿ ನಾವು ಈ ಕೂಡ್ಲಿಗಿ ತಾಲೂಕು ಅಂದರೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ರಾಮಸಾಗರಟ್ಟಿ ಗ್ರಾಮದಲ್ಲಿ ಈ ಗುಡಿಸಲನ್ನ, ಈ ಗುಡಿಗಳನ್ನು ನಾವು ಕಾಣ್ತೀವಿ. ಇಲ್ಲಿ ಸಾಂಸ್ಕೃತಿಕ ವೀರರು, ಹಟ್ಟಿಕಾರರು, ದನಕಾರರು ಅಂತ ಏನು ಕರಿತೀವಲ್ಲ, ಸಾಂಸ್ಕೃತಿಕ ವೀರರಿದ್ದಾರೆ. ಗಾದ್ರಿಪಾಲ್ ನಾಯಕ, ಎರೆಮಂಚ ನಾಯಕ, ಎರೆಗಟ್ಟಿ ನಾಯಕ, ದಡ್ಡಿಸೂರ್ ನಾಯಕ, ಅಕ್ಕರಾಯಮ್ಮ, ದಾನಸಲಮ್ಮ, ಚೆಂಚುಲಕ್ಷ್ಮಿ, ಹೀಗೆ ಕಂಚವ ಕಾಮ ಅನೇಕ ಸಾಂಸ್ಕೃತಿಕ ನಾಯಕರ ನಾಯಕರನ್ನು ಕಾಣ್ತೀವಿ. ಅಂದರೆ ಇವರೆಲ್ಲ ಪಶುಪಾಲಕರಾಗಿದ್ರು, ಕುರಿ ದನ ಮೇಯಿಸ್ತಿದ್ರು. ಅನಂತರ ಅವರ ಸತ್ತ ನಂತರ ಅವರ ಹಿರೀಕರನ್ನ, ಒಬ್ಬ ಪೂರ್ವಜರನ್ನ ಆರಾಧನೆ ರೂಪದಲ್ಲಿ ಹಬ್ಬ, ಹರಿದಿನ, ಜಾತ್ರೆಗಳು, ಉತ್ಸವಗಳ ರೀತಿಯಲ್ಲಿ ಅವ್ರು ನಡೆಸ್ಕೊಂಡು ಹೋಗುವಂತದ್ದು ಕಾಣ್ಬೋದು. ನೀವು ಈ ಚಿತ್ರದುರ್ಗದ ಭಾಗದಲ್ಲಿ ಎಲ್ಲ ಆ ಕಥನಗಳಿದಾವೆ. ಅಂದ್ರೆ ಗಾದ್ರಿಪಾಲ್ ನಾಯಕ ಅಂತಂದ್ರೆ ಆ ಒಂದ್ ಕಡೆಗೆ ಗಾದ್ರಿಪಾಲ್ ನಾಯಕನ ಗುಡಿಗಳಿದಾವೆ. ಪ್ರತಿ ಹಳ್ಳಿಯಲ್ಲಿ ಗಾದ್ರಿಪಾಲ್ ನಾಯಕ ಗುಡಿಗಳಿದಾವೆ. ಪ್ರತಿ ಹಳ್ಳಿಯಲ್ಲಿ ಗಾದ್ರಿಪಾಲ್ ನಾಯಕ ಸೇರಿರ್ತಕ್ಕಂಥ ಅಣ್ಣ ತಮ್ಮಂದ್ರು ಇದ್ದಾರೆ. ಗಟ್ಟಿಮತ್ ನಾಯಕ, ಆ ಬೋಸ ನಾಯಕ, ಹೀಗೆ ಈಗ ಯರಮಂಚ ನಾಯಕ, ಈಗ ಅವ್ರದೇ ಆದ ಅಣ್ಣ ತಮ್ಮಂದ್ರು ಗುಂಪು ಇದೆ, ಅವ್ರದೇ ಆದ ಅಣ್ಣ ತಮ್ಮಂದ್ರು ಇದ್ದಾರೆ, ಅವ್ರದೇ ಆದ ಗುಡಿಗಳಿದಾವೆ, ಅವ್ರದೇ ಆದ ನಂಬಿಕೆ ಸಂಪ್ರದಾಯಗಳಿದಾವೆ, ಅವ್ರದೇ ಆದ ಹಾಡುಗಳಿದಾವೆ. ಮುಖ್ಯವಾಗಿ ಗಾದ್ರಿಪಾಲ್ ನಾಯಕ ಮತ್ತೆ ದನಗಳ ಮಧ್ಯೆ, ಹುಲಿಗಳ ಮಧ್ಯೆ ಕಥನಗಳು ನಡೀತ ನಡೀತಾವೆ. ಆ ಕಥನಗಳನ್ನ, ಸಂಪ್ರದಾಯಗಳನ್ನ ಕಾಣ್ಬೋದು. ಮುಖ್ಯವಾಗಿ ಎರ ಈ ಇಲ್ಲಿ ದಡ್ಡಿ ಎರಬಾಲ್ ನಾಯಕ ಅಂತ ಅನ್ನುವಂಥದ್ದು, ಅವ್ರಿಗೆ ಕಂಚವು ಕಾಮವು ಅಂತ ಇಬ್ಬರು ಹೆಂಡತಿಯರಿದ್ರು ಅನ್ನುವಂಥದ್ದು. ಆ ಅನಂತರ ಈ ಆ ಇಲ್ಲಿ ಚಳ್ಳಕೆರೆ ನನ್ನಿವಾಳದ ಹಟ್ಟಿಗಳ ಸಹಿತ ರಾಜಸೂರ್ ನಾಯಕ ದೊರೆ ಅಂತ ಇದ್ದಾರೆ. ಆ ಸಾಂಸ್ಕೃತಿಕ ಆಚರಣೆಯ ರೂಪದಲ್ಲಿ ಅವರ ಸಂಸ್ಕೃತಿಯನ್ನ ಆ ಮುಂದುವರ್ಸ್ಕೊಂಡು ಹೋಗುವಂಥದ್ದನ್ನು ಕಾಣ್ಬೋದು. ಆ ಹಾಗೆ ಈ ಸಿರಿಗೆರೆ ಹತ್ರ ಅಲ್ಲಿ ಮಿಂಚೇರಿ ಅರಣ್ಯದಲ್ಲಿ ಸಹಿತ ಗಾದಿರಿಗುಡ್ಡ ಅಂತ ಬರುತ್ತೆ. ಅಲ್ಲಿ ಸಹಿತ ಆ ಅಲ್ಲಿ ಈ ಬಚ್ಚಬರ್ನಟ್ಟಿಯಿಂದ ಮುನ್ನೂರಕ್ಕಿಂತ ಹೆಚ್ಚು ಎತ್ತಿನ ಬಂಡಿ ಅಂತ ಕರ್ ಕರ್ಕೊಂಡೋಗಿ ಮೆರವಣಿಗೆ ಹೋಗಿ ಅಲ್ಲಿ ಎತ್ತುಗಳ ಮೂಲಕ ಹೋಗಿ ಅಲ್ಲಿ ಕಂಚವ ಕಾಮವ್ವ ಗಾದಿರಪಾಲಕ ಮಡಿದ ಸ್ಥಳ ಅಂದ್ರೆ ಅಲ್ಲಿಗೆ ತಿಥಿ ಅಂತ ನಾವೇನ್ ಕರಿತೀವಲ್ಲ, ಆ ದಿವಸ ಪೆದ್ದಲು ಅಂತ ಅವ್ರು ಮಾಡ್ಕೊಂಡು ಆಚರಣೆ ರೂಪದಲ್ಲಿ ಬಂದಿರೋ ಕಾಣ್ಬೋದು. ಅಲ್ಲಿ ಜನಿಗಳ ಅಂತಿದೆ, ಜನಿಗ ಆಕಳ ಮತ್ತೆ ಹುಲಿ ಮತ್ತೆ ಗಾದಿರ್ ಗಾದಿರ್ಪಾಲ್ ನಾಯಕ ಮಧ್ಯೆ ಒಂದು ಕಾಳಗ ಆಗಿ ಅವ್ರು ತೀರ್ಕೊಳ್ತಾರೆ. ಅಂದ್ರೆ ಇವ್ ಮುಖ್ಯವಾಗಿ ಆಂಧ್ರ ಪ್ರದೇಶದಿಂದ ನಲಮಲ ತೆಲಮಲ ಅಂತ ಅಲ್ಲಿಂದ ವಲಸೆ ಬಂದಂಥವ್ರು. ಅನಂತರ ಈ ಈ ಜನಿಗಳಂತಿದೆಲ್ಲ ಅಲ್ಲಿ ಜನಿ ಜನಿಗಳಿಗೆ ಬಂದು ಅಲ್ಲಿ ನೆಲೆ ನಿಂತಂಥವ್ರು. ಅನಂತರ ಅಲ್ಲಿಂದ ನನ್ನಿವಾಳ ನನ್ನಿವಾಳಕ್ಕೆ ಹೋಗ್ತಾರೆ. ನನ್ನಿವಾಳದಲ್ಲಿ ನೆಲೆ ನೆಲೆ ನಿಂತ ಮೇಲೆ ಅಲ್ಲಿ ಬರಗಾಲ ಬರುತ್ತೆ. ಅವ್ರಿಗೆ ರ- ಕನಸಲ್ಲಿ ಬಂದು ನೀವು ಈ ಕಡೆ ಆ, ಸೀಮೆಗೆ ಹೋಗ್ರಿ, ಅಲ್ಲಿ ಮೇವು ಸಿಗ್ಬೋದು ಅಂತ ಹೇಳ್ತಾರೆ. ಮತ್ತೆ ಆ ಕೊನೆಗೆ ಮಿಂಚೇರ ಅರಣ್ಯಕ್ಕೆ ಹೋಗಿ ನೆಲೆ ನಿಲ್ತಾರೆ. ಈಗ ಹೀಗೆ ಅವ್ರದ್ದು ಅನೇಕ ಕೊನೆಗೆ ಗಾದ್ರಿಪಾಲ್ ನಾಯಕ ಮತ್ತೆ ಹುಲಿ ಮಧ್ಯೆ ಕಾಳ ನಡೆಯೋ ಕಾಲಕ್ಕೆ ದುರ್ಗ ಅಂದ್ರೆ ಚಿತ್ರದುರ್ಗದ ಭಾಗದಿಂದ ಜರ್ಮಲಿಯವರೆಗೂ ಮತ್ತೆ ಕಾಳಗ ನಡೆಯುತ್ತೆ. ಈಗ ಅನೇಕ ವಿಚಾರಗಳು ಕೊನೆಗೆ ಗಾದ್ರಿಪಾಲ್ ನಾಯಕ, ಯರಮಂಚಿನ ಗಾದ್ರಿಪಾಲ್ ನಾಯಕ, ಹುಲಿ ಮತ್ತೆ ಅದ- ಒಟ್ಟು ಆಕಳ ಏಕಕಾಲಕ್ಕೆ ತೀರ್ಕೊಳ್ತಾರೆ. ತೀರ್ಕೊಂಡ ನಂತರ ಅವರನ್ನು ಮಣ್ಣು ಮಾಡ್ತಾರೆ. ಅವ್ರ ಗುಡ್ಡ ಇದೆ, ಮಿಂಚೇರ ಅರಣ್ಯದಲ್ಲಿ ಕಾಣ್ಬೋದು. ಹೀಗೆ ಅವರ ಸಂಬಂಧಪಟ್ಟಂತೆ ಕಥನಗಳು, ಪುರಾಣಗಳು, ನಂಬಿಕೆ ವಿಚಾರಗಳು, ಹಟ್ಟಿಗಳು ಒಟ್ಟು ಹೀಗೆ ದುರ್- ದುರ್ಗದ ಉದ್ದಕ್ಕೂ ಕಾಣ್ಬೋದು. ಗಾದ್ರಿಪಾಲ್ ನಾಯಕನ ಬಗ್ಗೆ ಪೂಜಾಳಿ ವಿರೂಪಾಕ್ಷ ಅವರು ಪುಸ್ತಕ ಬರ್ತಾರೆ, ಸಾಂಸ್ಕೃತಿಕ ನಾಯಕ ಗಾದ್ರಿಪಾಲ್ ನಾಯಕ ಅನ್ನುವಂಥದ್ದು. ಹೀಗೆ ಆ, ಅವ್ರದ್ದೇ ಆದ ಅಣ್ಣ ತಮ್ಮಂದ್ರು, ಅವ್ರದ್ದೇ ಸೇರಿರುವ ಆ, ಗುಡಿಗಳನ್ನ ನಾವು ಕಾಣ್ತೀವಿ. ಈ ತರ ಅವ್ರ ಅಣ್ಣ ತಮ್ಮಂದ್ರು ಸೇರಿರ್ತಕ್ಕಂಥ ಇಲ್ಲಿ ಮೆ- ಈ ಬ- ರಾಮಸಾಗರ ಹಟ್ಟಿ ಈ- ಈ ಭಾಗದಲ್ಲಿ ಬಹುತೇಕ ಹಟ್ಟಿಗಳಲ್ಲಿ ಹೀಗೆ ಪ್ರತಿ ಒಂದು ಊರೂರಿಗೂ ಗಾದ್ರಿಪಾಲ್ ನಾಯಕ ಅಂದ್ರೆ ಗಾದ್ರಿಪಾಲ್ ನಾಯಕ ಅನ್ನುವಂಥದ್ದು ಸತ್ಯವಂತನಾಗಿದ್ದ, ಪ್ರಕೃತಿ ಮಧ್ಯೆ ಬಾಳಿದ್ದ, ಅವ್ರ ಬಗ್ಗೆ ಅನೇಕ ವಿಚಾರಗಳನ್ನ ನಾವು ಕಾಣ್ತೀವಿ ಅನ್ನುವಂಥದ್ದು.